ಬಿಜೆಪಿಯವ್ರಿಗೆ ಇನ್ನು ನಮ್ಮ ಚಿಕ್ಕಬಳ್ಳಾಪುರದಲ್ಲಂತೂ ಅಸ್ತಿತ್ವ ಇಲ್ಲ, ಉಳಿಗಾಲನೂ ಇಲ್ಲ. ಇದು ಟಗರು ತಾಕತ್ತಿದು, ಇದು ಟಗರು ತಾಕತ್ತಿದು, ಕಾಂಗ್ರೆಸ್ ಪಕ್ಷದ ತಾಕತ್ತಿದು. ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಬೆಲ್ಟು, ಕಾಂಗ್ರೆಸ್ ಪಕ್ಷ. ಸೊ ನಮ್ಮ ಮುಖಂಡರಿಗೆ, ಕೆಳಗಿನ ತೋಟದ ಎಲ್ಲ ಮುಖಂಡರಿಗೆ ನಾನು ಧನ್ಯವಾದ ಅರ್ಪಿಸ್ತೀನಿ. ಇವತ್ತಿಗೆ ಹದಿಮೂರು ಹದಿಮೂರಕ್ಕೂ ಹದಿಮೂರು ಆಗಿದೆ. ಸೊ ಇದು ತೋರಿಸುತ್ತೆ, ಮುಂದೆ ಬರೋ ಎಲ್ಲ ಚುನಾವಣೆಯಲ್ಲೂ ಕಾಂಗ್ರೆಸ್ ಸ್ವೀಪ್ ಮಾಡುತ್ತೆ. ಬಿ ಜೆ ಪಿಯವ್ರಿಗೆ ಇನ್ನು ನಮ್ಮ ಚಿಕ್ಕಬಳ್ಳಾಪುರದಲ್ಲಂತೂ ಅಸ್ತಿತ್ವ ಇಲ್ಲ, ಉಳಿಗಾಲನೂ ಇಲ್ಲ. ವಿಶೇಷವಾಗಿ ನಮ್ಮೆಲ್ಲ ಕೆಳಗಿನ ತೋಟದ ಮುಖಂಡರಿಗೆ ಪ್ರತಿಯೊಬ್ಬರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಇದಿನ್ನ ಸ್ಟಾರ್ಟ್ ಆಗಿದೆ, ಇನ್ನೆಲ್ಲ ಎಲೆಕ್ಷನ್ಸ್ ಬರುತ್ತೆ, ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ. ಕಾಂಗ್ರೆಸ್ ಪಕ್ಷದ ತಾಕತ್ತು, ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬ್ರ ತಾಕತ್ತು, ಇದು ಟಗರು ತಾಕತ್ತಿದು.